ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ನಮ್ಮ ಕೈಯಲ್ಲಿ ಇಂದು ವಿಜಯೇಂದ್ರ ರಾಮನಾಥ ಭಟ್ಟರ ಗಾಯತ್ರಿ ಸುಧಾ ಸೌರಭ ಗ್ರಂಥದ ಕೆಲವು ಆಯ್ದ ಭಾಗಗಳಿವೆ. ಆಮ್, ನಾವಿವತ್ತು ಒಂದು ಬಹಳ ಮುಖ್ಯವಾದ ವಿಷಯ, ಅಂದರೆ ಗಾಯತ್ರಿ ಮಂತ್ರಕ್ಕೂ ಮತ್ತೆ ವಿಷ್ಣುವಿನ ಮೊದಲ ಅವತಾರ ಇದೆಯಲ್ಲ, ಮತ್ಸ್ಯಾವತಾರ, ಅದಕ್ಕೂ ಇರೋ ಒಂದು ಗೂಢ ಸಂಬಂಧದ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಹೌದು, ಈ ಮೂಲ ಅದನ್ನೇ ಹೇಳುತ್ತೆ.
ಈ ಸಂಬಂಧವನ್ನ ಅರ್ಥ ಮಾಡ್ಕೊಳ್ಳೋದೇ ಇವತ್ತಿನ ನಮ್ಮ ಪ್ರಯತ್ನ. ಆಮೇಲೆ ಇದಕ್ಕಾಗಿ ಸ್ವಲ್ಪ ಸಂಧ್ಯಾವಂದನೆ, ಅದರ ಪ್ರಾಮುಖ್ಯತೆಯನ್ನು ಗಮನಿಸೋಣ ಅಲ್ವಾ?
ಖಂಡಿತ ಖಂಡಿತ. ಯಾಕಂದ್ರೆ ಈ ಗ್ರಂಥದ ಪ್ರಕಾರ ಗಾಯತ್ರಿ ಮಂತ್ರದ ಒಂದೊಂದು ಪದ ಕೂಡ ಆ ಮತ್ಸ್ಯಾವತಾರದ ಲೀಲೆಗಳು, ವಿಷ್ಣುವಿನ ಗುಣಗಳು, ಅದನ್ನೆಲ್ಲ ಹೇಗೆ ಹಿಡಿದಿಡುತ್ತೆ ಅನ್ನೋದೇ ವಿಶೇಷ ನೋಡಿ.
ಹೌದು.
ಇದು ಸುಮ್ಮನೆ ಕಾಕತಾಳೀಯ ಅಲ್ಲ, ಇದರಲ್ಲಿ ಆಳವಾದ ಒಂದು ತಾತ್ವಿಕ ಹೊಂದಾಣಿಕೆ ಇದೆ ಅಂತ ಈ ಮೂಲಗಳು ಸೂಚಿಸ್ತವೆ.
ಹೌದು. ಮೊದಲಿಗೆ ಗಾಯತ್ರಿ ಮಂತ್ರ ಓಂ ಭೂರ್ಭುವಸ್ವಃ ಅಂತ ಶುರುವಾಗುತ್ತಲ್ಲ, ಇದನ್ನ ನ ಗಾಯತ್ರ್ಯಃ ಪರಂ ಜಪಂ ಅಂತಾರೆ. ಅಂದ್ರೆ ಗಾಯತ್ರಿಗಿಂತ ಶ್ರೇಷ್ಠವಾದ ಜಪ ಬೇರೆ ಇಲ್ವೇ ಇಲ್ಲ ಅಂತ.
ಹ್ಮ್
ಶ್ರೀ ಮಧ್ವಾಚಾರ್ಯರು ಕೂಡ ಹೇಳಿದ ಹಾಗೆ ಇದು ಶ್ರೀಮನ್ನಾರಾಯಣನನ್ನೇ ಸ್ತುತಿಸಿ ನಮಗೆ ಒಳ್ಳೆಯ ಬುದ್ಧಿಶಕ್ತಿ ಕೊಡು ಅಂತ ಬೇಡಿಕೊಳ್ಳುವ ಒಂದು ಶಕ್ತಿಯುತ ಮಂತ್ರ.
ಇಲ್ಲಿ ಒಂದು ಮುಖ್ಯವಾದ ವಿಷಯ ಇದೆ ನೋಡಿ, ವೇದಗಳ ನಿಜವಾದ ಅರ್ಥ. ಅದು ನಮಗೆ ಗೊತ್ತಾಗಬೇಕಾದ್ರೆ ಇತಿಹಾಸ ಪುರಾಣಗಳ ಸಹಾಯ ಬೇಕೇ ಬೇಕು.
ಹೌದು ಹೌದು.
ಗಾಯತ್ರಿಯನ್ನ ಏನಂತಾರೆ?
ಹ್ಮ್
ವೇದ ಮಾತೆ ಅಂತ ಕರೀತಾರೆ.
ಹ್ಮ್ ಹ್ಮ್
ಅಂದ್ರೆ ಗಾಯತ್ರಿಯನ್ನ ಅರ್ಥ ಮಾಡ್ಕೊಂಡ್ರೆ ವೇದಗಳ ಹೃದಯವನ್ನೇ ಅರ್ಥ ಮಾಡ್ಕೊಂಡ ಹಾಗೆ.
ಓ.
ಅದಕ್ಕಾಗಿಯೇ ನೋಡಿ, ಸಂಧ್ಯಾವಂದನೆಯಲ್ಲಿ ಗಾಯತ್ರಿ ಜಪ ಮುಖ್ಯ ಅಂಗವಾಗಿರೋದು. ಆ ದೈನಂದಿನ ಆಚರಣೆ ಮೂಲಕ ವೇದಗಳ ಸಾರವನ್ನ ಗ್ರಹಿಸುವ ಪ್ರಯತ್ನ ಅದು.
ಸರಿ ಸರಿ. ಈಗ ವಿಷ್ಣುವಿನ ಮೊದಲ ಅವತಾರಕ್ಕೆ ಬರೋಣ, ಮತ್ಸ್ಯಾವತಾರ.
ಹ್ಮ್
ಇಲ್ಲಿಂದ ವಿಷಯ ಇನ್ನೂ ಸ್ವಾರಸ್ಯಕರವಾಗುತ್ತೆ ನೋಡಿ.
ಹೌದು.
ಆ ಮೂಲಗಳ ಪ್ರಕಾರ ಮತ್ಸ್ಯಾವತಾರ ಎರಡು ಸಲ ಆಯ್ತು ಅಂತ ಹೇಳ್ತಾರೆ ಅಲ್ವಾ?
ಹ್ಞೂ, ಹೇಳಲಾಗುತ್ತೆ. ಮೊದಲನೇದು, ಆ ಬ್ರಹ್ಮದೇವರು ನಿದ್ರೆಯಲ್ಲಿದ್ದಾಗ ಹಯಗ್ರೀವ ಅನ್ನೋ ಅಸುರ ವೇದಗಳನ್ನ ಕದ್ದೊಯ್ದನಂತೆ.
ಓ ಹೌದಾ?
ಆಗ ಅವುಗಳನ್ನ ಮರಳಿ ತರ್ಲಿಕ್ಕಾಗಿ ವಿಷ್ಣು ಮತ್ಸ್ಯ ರೂಪ ತಾಳಿದ ಅಂತ ಒಂದು ಕಥೆ.
ಆದ್ರೆ ನಾವು ದಶಾವತಾರಗಳಲ್ಲಿ ಮೊದಲನೆಯದು ಅಂತ ಹೆಚ್ಚಾಗಿ ಕೇಳೋದು ಎರಡನೇದಲ್ವಾ?
ಹೌದು ಹೌದು. ಸಾಮಾನ್ಯವಾಗಿ ದಶಾವತಾರಗಳಲ್ಲಿ ಮೊದಲನೆಯದು ಅಂತ ನಾವು ಪರಿಗಣಿಸೋದು ಎರಡನೇ ಮತ್ಸ್ಯಾವತಾರವನ್ನೇ. ಇದು ಯಾವಾಗಾಯ್ತು ಅಂದ್ರೆ ವೈವಸ್ವತ ಮನ್ವಂತರದ ಕೊನೆಯಲ್ಲಿ.
ಅಂದ್ರೆ ಒಂದು ದೊಡ್ಡ ಯುಗದ ಕೊನೆಯಲ್ಲಿ?
ಹೌದು, ಒಂದು ದೊಡ್ಡ ಯುಗಚಕ್ರದ ಅಂತ್ಯದಲ್ಲಿ. ಆಗ ಮಹಾಪ್ರಳಯ ಬಂದಾಗ ಸತ್ಯವ್ರತ ರಾಜನಿಗೆ, ಆತನೇ ಮುಂದೆ ವೈವಸ್ವತ ಮನು ಆಗ್ತಾನೆ, ಅವನಿಗೆ ದಾರಿ ತೋರಿಸೋಕೆ ವಿಷ್ಣು ಮೀನಿನ ರೂಪ ತಾಳಿದ.
ಆ ಕತೆ ಕೇಳಿದಿನಿ, ತುಂಬಾ ಕುತೂಹಲಕಾರಿ. ಚಿಕ್ಕ ಮೀನಿನಿಂದ ಶುರುವಾಗಿ ಅದು ಹೇಗೆ ಬೆಳೆಯಿತು?
ಹ್ಮ್ ಕತೆ ಹೇಗೆ ಹೋಗುತ್ತೆ ಅಂದ್ರೆ, ಸತ್ಯವ್ರತ ರಾಜ ಅರ್ಘ್ಯ ಕೊಡುವಾಗ ಅವನ ಅಂಗೈ ನೀರಿನಲ್ಲಿ ಒಂದು ಚಿಕ್ಕ ಮೀನು ಬಂತಂತೆ.
ಓ.
ಅದು ತನ್ನನ್ನು ಕಾಪಾಡುವಂತ ಬೇಡಿಕೊಳ್ಳುತ್ತೆ. ರಾಜ ಅದನ್ನ ಕಾಪಾಡಿದ ಹಾಗೆಲ್ಲ ಅದು ಬೆಳೀತಲೇ ಹೋಗುತ್ತೆ. ಮೊದಲು ಸಣ್ಣ ಪಾತ್ರೆ, ಆಮೇಲೆ ದೊಡ್ಡ ಕೆರೆ, ನದಿ, ಕೊನೆಗೆ ಸಮುದ್ರವನ್ನೇ ಸೇರಿತು.
ಅಬ್ಬಾ!
ಆಮೇಲೆ ಆ ಮೀನು ಏಳು ದಿನದಲ್ಲಿ ಮಹಾಪ್ರಳಯ ಬರುತ್ತೆ, ಭೂಮಿ ಮುಳುಗುತ್ತೆ ಅಂತ ಸತ್ಯವ್ರತನಿಗೆ ಎಚ್ಚರಿಕೆ ಕೊಡುತ್ತೆ.
ಹ್ಮ್.
ಒಂದು ದೊಡ್ಡ ದೋಣಿ ರೆಡಿ ಮಾಡಿ ಸಪ್ತರ್ಷಿಗಳನ್ನ ಮತ್ತೆ ಎಲ್ಲಾ ಜೀವರಾಶಿಗಳ ಬೀಜಗಳನ್ನ ಅದರಲ್ಲಿ ಇಟ್ಕೊ ಅಂತ ಹೇಳುತ್ತೆ.
ಸರಿ.
ಪ್ರಳಯ ಬಂದಾಗ ಆ ಮೀನು ಒಂದು ಲಕ್ಷ ಯೋಜನ, ಅಂದ್ರೆ ಅಷ್ಟು ದೊಡ್ಡದಾಗಿ ಬೆಳೆದು ದೋಣಿಯನ್ನ ತನ್ನ ಕೊಂಬಿಗೆ ಕಟ್ಕೊಂಡು ಸುರಕ್ಷಿತವಾಗಿ ಎಳ್ಕೊಂಡೋಗುತ್ತೆ.
ಹ್ಮ್.
ಆ ದಾರಿಯಲ್ಲಿ ಪ್ರಳಯದ ನೀರಿನಲ್ಲಿ ತೇಳ್ತಾ ಇರುವಾಗ ಸತ್ಯವ್ರತನಿಗೆ ಜ್ಞಾನವನ್ನ ಉಪದೇಶ ಮಾಡುತ್ತೆ. ಅದೇ ಮುಂದೆ ಮತ್ಸ್ಯಪುರಾಣ ಆಯಿತು ಅಂತ ಹೇಳ್ತಾರೆ.
ಅದ್ಭುತ.
ನೋಡಿ, ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ ಈ ಅವತಾರದಲ್ಲಿ ಬಲಕಾರ್ಯ ಅಂದ್ರೆ ದೇಹದ ಶಕ್ತಿಯಿಂದ ರಕ್ಷಣೆ ಮಾಡೋದು ಇದೆ.
ಹೌದು.
ಮತ್ತೆ ಜ್ಞಾನಕಾರ್ಯ ಅಂದ್ರೆ ಜ್ಞಾನವನ್ನು ಕೊಡೋದು ಕೂಡ ಇದೆ. ಎರಡೂ ಸೇರಿದೆ.
ನಿಜಕ್ಕೂ ಅದ್ಭುತ. ಬರೀ ರಕ್ಷಣೆ ಅಲ್ಲ, ಜ್ಞಾನದಾನ ಕೂಡ ಹೌದು. ಇಲ್ಲಿ ನೋಡಿ, ಇದು ಎಷ್ಟು ಸ್ವಾರಸ್ಯ ಅಂದ್ರೆ ಆ ಮತ್ಸ್ಯಾವತಾರದ ಕಥೆಯ ಒಂದೊಂದ ಹೆಜ್ಜೆಯೂ ಗಾಯತ್ರಿ ಮಂತ್ರದ ಪದಗಳಲ್ಲಿ ಅಡಗಿದೆ ಅಂತ ಈ ಗ್ರಂಥ ಹೇಳುತ್ತೆ.
ಹೌದು ಹೌದು.
ಇದನ್ನ ಹೇಗೆ ಜೋಡಿಸಿದ್ದಾರೆ?
ಹ್ಮ್ ಬಹಳ ಸುಂದರವಾಗಿ ಅದನ್ನ ವಿವರಿಸಿದ್ದಾರೆ ನೋಡಿ. ಈಗ ಗಾಯತ್ರಿಯ ಮೊದಲ ಪದಗಳು ತತ್ ಸವಿತುರ್ಹು ವರೇಣ್ಯಂ.
ಹೌದು.
ಇವು ಮತ್ಸ್ಯಾವತಾರದ ಸರ್ವವ್ಯಾಪಿ ಸ್ವರೂಪ. ಅಂದ್ರೆ ಆ ಅಂಗೈಯಿಂದ ಬ್ರಹ್ಮಾಂಡದಷ್ಟು ಬೆಳೆದ್ನಲ್ಲ ಅದು. ಆಮೇಲೆ ಸೃಷ್ಟಿಗೆ ಪ್ರೇರಣೆ ನೀಡುವ ಶಕ್ತಿ, ಅಂದ್ರೆ ಸತ್ಯವ್ರತನಿಗೆ ದೋಣಿ ಮಾಡುವಂತ ಪರೋಕ್ಷವಾಗಿ ಪ್ರೇರೇಪಿಸಿದ್ದು.
ಹ್ಮ್.
ಮತ್ತು ಆತನ ಆಶ್ರಯವೇ ಶ್ರೇಷ್ಠ, ಅದನ್ನೇ ನಾವು ಆರಿಸ್ಕೋಬೇಕು ಅನ್ನೋದನ್ನ ಸೂಚಿಸುತ್ತೆ. ಸತ್ಯವ್ರತ ಕೂಡ ಅದನ್ನೇ ಆಶ್ರಯಿಸಿದ್ದಲ್ವಾ?
ಹೌದು ಹೌದು. ಹಾಗೆಯೇ ಮುಂದುವರೆದು ಭರ್ಗಃ ಮತ್ತೆ ದೇವಸ್ಯ ಪದಗಳು ಅವೋ ಆ ಅವತಾರದ ತೇಜಸ್ಸು, ಲೀಲೆಗಳನ್ನ ತೋರಿಸುತ್ತೆ ಅಲ್ವಾ?
ಖಂಡಿತವಾಗಿ.
ಆ ಹಯಗ್ರೀವನ ಸಂಹಾರ, ಪ್ರಳಯದಿಂದ ರಕ್ಷಣೆ ಮಾಡಿದ್ದು, ಆ ಪ್ರಳಯದ ನೀರಿನಲ್ಲೇ ಆಟ ಆಡಿದ್ದು, ಸತ್ಯವ್ರತ ಮತ್ತೆ ಸಪ್ತರ್ಷಿಗಳಿಂದ ಪೂಜೆ ಮಾಡಿಸ್ಕೊಂಡಿದ್ದು, ಇದೆಲ್ಲ ಭರ್ಗ ಅಂದ್ರೆ ತೇಜಸ್ಸು ಮತ್ತೆ ದೇವಸ್ಯ ಅಂದ್ರೆ ದೈವಿ ಲೀಲೆ ಅನ್ನೋ ಪದಗಳಲ್ಲಿ ಧ್ವನಿಸುತ್ತೆ.
ನಿಖರವಾಗಿ ಹೇಳಿದ್ರಿ. ಇನ್ನು ಕೊನೆಯ ಭಾಗ ಧೀಮಹಿ ಅಂದ್ರೆ ಧ್ಯಾನಿಸ್ತೀವಿ ಅಂತ, ಮತ್ತೆ ಧಿಯೋ ಯೋ ನಃ ಪ್ರಚೋದಯಾತ್ ಅಂದ್ರೆ ಯಾರು ನಮ್ಮ ಬುದ್ಧಿಯನ್ನ ಪ್ರೇರೇಪಿಸ್ತಾನೋ ಅಂತ.
ಹ್ಮ್.
ಇವು ಮತ್ಸ್ಯಾವತಾರದ ಆ ಜ್ಞಾನ ಕಾರ್ಯಕ್ಕೆ ನೇರವಾಗಿ ಸಂಬಂಧಪಟ್ಟಿದ್ದು.
ಹೌದು.
ಮತ್ಸ್ಯಪುರಾಣದ ಮೂಲಕ ಜ್ಞಾನ ಕೊಟ್ಟಿದ್ದು, ಸತ್ಯವ್ರತನ ಬುದ್ಧಿಗೆ ಬೆಳಕು ಕೊಟ್ಟು ಮುಂದೆ ದಾರಿ ತೋರಿಸಿದ್ದು, ಇದೆಲ್ಲ ಗಾಯತ್ರಿಯ ಈ ಕೊನೆಯ ಆಶಯದ ಜೊತೆ ಸರಿಯಾಗಿ ಹೊಂದ್ಕೊಳ್ಳುತ್ತ.
ವಾವ್! ಇದರ ಒಟ್ಟು ಸಾರಾಂಶ ಅಂದ್ರೆ ಮತ್ಸ್ಯಾವತಾರ ಕೇವಲ ಒಂದು ಪೌರಾಣಿಕ ಕಥೆಯಲ್ಲ.
ಅಲ್ವೇ ಅಲ್ಲ.
ಅದು ಗಾಯತ್ರಿ ಮಂತ್ರದಲ್ಲಿ ನಾವು ಹೊಗಳುವ ಸೃಷ್ಟಿ, ಸ್ಥಿತಿ, ಲಯ, ಜ್ಞಾನ, ಅನುಗ್ರಹ ಈ ಎಲ್ಲಾ ದೈವಿ ಗುಣಗಳ ಒಂದು ಮೂರ್ತರೂಪ ಅಲ್ವಾ?
ಹೌದು, ಮೂರ್ತರೂಪವೇ ಸರಿ.
ವಿಷ್ಣುವಿನ ಮೊದಲ ಅವತಾರದಲ್ಲೇ ಗಾಯತ್ರಿಯ ಸಂಪೂರ್ಣ ತತ್ವ ಅಡಗಿದೆ ಅನ್ನೋದು ಇದು ನಿಜಕ್ಕೂ ಬಹಳ ಆಳವಾದ ಚಿಂತನೆ.
ಹೌದು, ಇದರಿಂದ ಏನ್ ಗೊತ್ತಾಗತ್ತೆ ಅಂದ್ರೆ ಗಾಯತ್ರಿ ಮಂತ್ರ ಬರೀ ಅಕ್ಷರಗಳ ಗುಂಪಲ್ಲ, ಅದು ದೈವತ್ವದ ಅನೇಕ ಮುಖಗಳನ್ನು ತೋರಿಸೋ ಒಂದು ಕನ್ನಡಿ ಇದ್ದಾಗೆ.
ಹ್ಮ್
ಅದನ್ನ ನಾವು ವಿಷ್ಣುವಿನ ಮೊದಲ ಅವತಾರದಲ್ಲೇ ಸ್ಪಷ್ಟವಾಗಿ ಕಾಣಬಹುದು. ಅದಕ್ಕೆ ನೋಡಿ, ಗಾಯತ್ರಿಯನ್ನೇ ಮುಖ್ಯವಾಗಿ ಇಟ್ಕೊಂಡು ಮಾಡೋ ಸಂಧ್ಯಾವಂದನೆಯಂತಹ ಆಚರಣೆಗಳು ನಮ್ಮನ್ನ ಈ ದೊಡ್ಡ ದೈವಿಕ ಕಥಾನಕದ ಜೊತೆ, ಅದರ ಹಿಂದಿನ ತತ್ವದ ಜೊತೆ ಬೆಸೆಯೋಕೆ ಸಹಾಯ ಮಾಡುತ್ತೆ.
ಹಾಗಾದ್ರೆ ಇದೆಲ್ಲದರ ಅರ್ಥ ಏನು ಅಂತ ನಾವು ಯೋಚನೆ ಮಾಡಿದ್ರೆ, ನಮ್ಮ ಪ್ರಾಚೀನ ಮಂತ್ರಗಳು, ಪುರಾಣಗಳು ಮತ್ತೆ ತಾತ್ವಿಕ ಚಿಂತನೆಗಳು ಇವುಗಳ ನಡುವೆ ಎಷ್ಟು ಆಳವಾದ, ಎಷ್ಟು ಸುಸಂಬದ್ಧವಾದ ಒಂದು ನಂಟಿದೆ ಅನ್ನೋದನ್ನ ಇದು ತೋರಿಸ್ತಾ ಇದೆ ಅಲ್ವಾ?
ಖಂಡಿತ, ಖಂಡಿತ.
ಒಂದಕ್ಕೊಂದು ಹೇಗೆ ಪೂರಕವಾಗಿವೆ, ಒಂದರ ಅರ್ಥವನ್ನ ಇನ್ನೊಂದು ಹೇಗೆ ವಿಸ್ತರಿಸುತ್ತೆ ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ.
ಹೌದು. ಇಲ್ಲಿ ಕೊನೆಯದಾಗಿ ಒಂದು ಚಿಂತನೆಗೆ ಒಂದು ವಿಷಯ ಇದೆ ನೋಡಿ.
ಹೇಳಿ.
ಪ್ರಳಯದಂತಹ ದೊಡ್ಡ ವಿನಾಶದ ಸಮಯದಲ್ಲಿ ಮತ್ಸ್ಯರೂಪಿಯಾದ ಭಗವಂತ ಜ್ಞಾನವನ್ನ, ಅಂದ್ರೆ ಮತ್ಸ್ಯ ಪುರಾಣವನ್ನ ಉಪದೇಶ ಮಾಡಿದ ಅಂತ ಮೂಲ ಹೇಳುತ್ತೆ.
ಹೌದು.
ಹಿಂದೂ ಚಿಂತನೆಯಲ್ಲಿ ಕಾಲ ಮತ್ತೆ ಜ್ಞಾನಕ್ಕೆ ಒಂದು ಆವರ್ತಕ ಸ್ವರೂಪ ಇದೆ. ಇದನ್ನ ಗಮನಿಸಿದ್ರೆ ಇಂತಹ ಕಥೆಗಳ ಮೂಲಕ ಆ ಮಹಾಪ್ರಳಯಗಳನ್ನು ಮೀರಿ ನಿಲ್ಲುವಂತಹ ಯಾವ ಶಾಶ್ವತ ಸತ್ಯಗಳನ್ನ ಅಥವಾ ಮೌಲ್ಯಗಳನ್ನ ಕಾಪಾಡಿಕೊಂಡು ಬರಲು ನಮ್ಮ ಹಿರಿಯರು ಅಂದುಕೊಂಡಿರಬಹುದು.
ಓ, ಇದು ನಿಜಕ್ಕೂ ಆಲೋಚನೆ ಮಾಡಬೇಕಾದ ವಿಷಯವೇ ಸರಿ. ಇಂದಿನ ಈ ಆಳವಾದ ಚರ್ಚೆಯನ್ನ ಇಲ್ಲಿಗೆ ಮುಗಿಸೋಣ. ಕೇಳಿದ್ದಕ್ಕೆ ಧನ್ಯವಾದಗಳು.